ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈ ಒಂದು ತರಗತಿಯಲ್ಲಿ TETಯ ಹಳೆಯ ಪ್ರಶ್ನೆ ಪತ್ರಿಕೆಯ ಒಂದು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಎಷ್ಟೋ ಪ್ರಶ್ನೆಗಳು ಹಿಂದಿನ ಒಂದು ಪತ್ರಿಕೆಯಲ್ಲಿರುವ ಪ್ರಶ್ನೆಗಳನ್ನೇ ಮುಂದೆ ಕೇಳಲಾಗಿದೆ. ಆ ಒಂದು ಕಾರಣಕ್ಕಾಗಿ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವ ಎಲ್ಲ ಒಂದು ಪ್ರಶ್ನೆಗಳನ್ನ ನಾನು ಈ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ತರಗತಿ 2024ನೇ TET ಪರೀಕ್ಷೆಗೆ ತುಂಬ ಉಪಯುಕ್ತವಾದ ಮಾಹಿತಿ ಅಂತಲೇ ಹೇಳ್ಬೋದು. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಮೊದಲನೆಯ ಪ್ರಶ್ನೆ, ಉದ್ಗಾರವಾಚಕ ಸಿದ್ಧಾಂತವನ್ನು ಪೋಪೋವಾದ ಎಂದು ಕರೆದವರು ಯಾರು ಅಂದರೆ ಮ್ಯಾಕ್ಸ್ ಮುಲ್ಲರ್. ಇದು ಪ್ರಶ್ನೆ ಆಗಿತ್ತು ಸ್ನೇಹಿತರೆ 2015ರಲ್ಲಿ. ಕಾವ್ಯದ ಮುಖ್ಯ ಗುರಿ ಅದು ನೀಡುವ ಸಂತೋಷ, ಅದರಿಂದ ಬರುವ ತಿಳುವಳಿಕೆ ಏನಿದ್ದರೂ ಅನುಷಂಗಿಕ ಎಂದು ಹೇಳಿದವರು ಅರಿಸ್ಟಾಟಲ್. ಇದು ಹೇಳಿಕೆಯ ರೂಪದಲ್ಲಿ ಪ್ರಶ್ನೆ ಆಗ್ಬೋದು ಸ್ನೇಹಿತರೆ. ಭಾಷಾ ಶಿಕ್ಷಣದಲ್ಲಿ ವ್ಯಾಕರಣ ಬೋಧಿಸಲು ಸೂಕ್ತ ಕ್ರಮ. ಭಾಷಾ ಶಿಕ್ಷಣ ಬೋಧಿಸುವಾಗ ಒಂದು ವ್ಯಾಕರಣ ಕ್ರಮ, ಸೂಕ್ತ ಕ್ರಮ ಯಾವುದು ಅಂದರೆ ವ್ಯಾಕರಣಾಂಶಗಳನ್ನ ಆ ಸಂದರ್ಭಕ್ಕಿನ ಪರಿಚಯ ಮಾಡಿಸೋದು ತುಂಬ ಸೂಕ್ತವಾದ ಸಂದರ್ಭ. ಮುಂದಿನ ಒಂದು ಪ್ರಶ್ನೆ, ಸಾಮಾನ್ಯಕ್ಕಿಂತ ಮೇಲ್ಮಟ್ಟದಲ್ಲಿ ಅಪೂರ್ವವಾಗಿ ನಾವೀನ್ಯವಾಗಿ ಬರೆಯುವುದನ್ನು ಹೀಗೆ ಕರೆಯುತ್ತೇವೆ, ಹೀಗೆ ಎನ್ನುತ್ತೇವೆ. ಅದು ಎಲ್ಲರಿಗಿಂತನೂ ವಿಶೇಷವಾದ ಮಗು ಇದ್ದರೆ ಆ ಬರವಣಿಗೆಯಲ್ಲಾಗಲಿ, ಒಂದು ಚಟುವಟಿಕೆಯಾಗಲಿ, ಓದು ಬರಹ, ಆ ಮಗುವನ್ನು ನಾವು ಸೃಜನಶೀಲ ಬರವಣಿಗೆ ಅಂತ ಸೃಜನಶೀಲ ಮಗು ಅಂತ ಕರಿತೀವಿ. ವಿಶೇಷವಾದ ಬರವಣಿಗೆಯನ್ನು ಸೃಜನಶೀಲ ಬರವಣಿಗೆ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಒಂದು ಪ್ರದೇಶದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆಡಳಿತ, ನ್ಯಾಯಾಲಯ ಮುಂತಾದ ಕ್ಷೇತ್ರದಲ್ಲಿ ಅಧಿಕೃತವಾಗಿ ಬಳಸುವ ಭಾಷೆ ಯಾವುದಾಗಿರುತ್ತೆ ಅಂದರೆ ಸಮಾಜಶಿಷ್ಟ ಭಾಷೆಯಾಗಿರುತ್ತೆ. ಪದ್ಯ ಬೋಧನೆಯ ಪರಮ ಗುರಿ ಯಾವುದು? ಪದ್ಯವನ್ನು ಬೋಧನೆ ಮಾಡುವ ಪರಮ ಗುರಿ ಯಾವುದು ಅಂದರೆ ರಸಾನುಭವ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು. ಮಕ್ಕಳಲ್ಲಿ ಒಂದು ರಸಾನುಭವದ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸುವುದಾಗಿದೆ. ಭಾಷೆ ಎಂಬುದು ಮಾನವ ಜನಾಂಗದ ಅನರ್ಘ್ಯ ವಸ್ತು ಎಂದು ಹೇಳಿದರು CF Hackett. ಸಂಪನ್ಮೂಲ ಪುಸ್ತಕ ಇದೊಂದು ಅಧ್ಯಾಪಕರು ಮಾಡಿಕೊಂಡಿರುವ ಸಮಗ್ರ ಸಿದ್ಧತೆಯ ಸಂಗ್ರಹವಾಗಿದೆ. ಇದು ಶಿಕ್ಷಕರಿಗೆ, ಅಧ್ಯಾಪಕರಿಗೆ ಸಂಬಂಧಿಸಿದಂಥ ಒಂದು ಪುಸ್ತಕ. ನಿಗಮ ಪದ್ಧತಿಯ ಮೂಲಕ ವ್ಯಾಕರಣ ಬೋಧಿಸುವ ಸಂದರ್ಭದಲ್ಲಿ ಅನುಸರಿಸುವ ಕ್ರಮ. ನಿಗಮ ಪದ್ಧತಿಯ ಮೂಲಕ ವ್ಯಾಕರಣ ಬೋಧಿಸುವ ಸಂದರ್ಭದಲ್ಲಿ ಅನುಸರಿಸುವ ಕ್ರಮ ಯಾವುದು ಅಂದರೆ ನಿಯಮ ರಚನೆಯ ನಂತರ ಉದಾಹರಣೆಗಳ ಸಂಗ್ರಹ. ನಿಯಮ ಮೊದಲು ಹೇಳೋದು, ಆಮೇಲೆ ಅದಕ್ಕೆ ಉದಾಹರಣೆಯನ್ನು ಹೇಳೋದು. 10ನೇ ಪ್ರಶ್ನೆ, ಸ್ವಯಂ ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಪೋಷಿಸುವಲ್ಲಿ ಈ ಸಾಹಿತ್ಯ ಪ್ರಕಾರ ಪ್ರಮುಖ ಪಾತ್ರ ವಹಿಸುತ್ತದೆ. ಅದು ಪ್ರಬಂಧ ಬರೆಯುವುದು. ತರಗತಿಯ ಬೋಧನೆಯಲ್ಲಿ ಸಿಂಹಾವಲೋಕನ ಕ್ರಮದಲ್ಲಿ ಬಳಸುವ ಬೋಧನಾ ಹಂತ ಇದಾಗಿದೆ. ಯಾವುದು ಅಂದರೆ ಪುನರಾವರ್ತನೆ. ತರಗತಿಯಲ್ಲಿ ಹೇಳಿದಂಥ ವಿಷಯವನ್ನೆಲ್ಲ ಒಂದು ಸತಿ ಪುನರಾವರ್ತನೆ ಮಾಡಿದರೆ ಮಕ್ಕಳಿಗೆ ಅದು ತುಂಬ ಅನುಕೂಲಕಾರಿ. ಮಾಡುತ್ತಾ ಕಲಿ, ಆಡುತ್ತಾ ಕಲಿ ಮತ್ತು ಪಾಲ್ಗೊಂಡು ಕಲಿ ಎಂಬ ವೈಜ್ಞಾನಿಕ ತತ್ವದ ತಳಹದಿಯಲ್ಲಿ ಬೆಳೆದು ಬಂದಿರುವ ಬೋಧನಾ ತತ್ವ ಪದ್ಧತಿ ಯಾವುದು ಅಂದರೆ ಅದು ಕ್ರೀಡಾ ಪದ್ಧತಿ.
ಮುಂದಿನ ಪ್ರಶ್ನೆ, ಭಾಷೆಯ ರಚನೆಯ ನಿಯಮಗಳು ಹಾಗೂ ಭಾಷೆಯ ಪ್ರಯೋಗವನ್ನು ಕುರಿತು ಶಾಸ್ತ್ರೀಯ ಅಧ್ಯಯನ ಯಾವುದು ಅಂದರೆ ವ್ಯಾಕರಣ. ಗ್ರೀಕ್ ದೇಶದ ತತ್ವಜ್ಞಾನಿ ಸಾಕ್ರಟಿಸ್ ಪ್ರತಿಪಾದಿಸಿರುವ ಈ ಪದ್ಧತಿಯನ್ನು ಸಾಕ್ರಟಿಸ್ ಪದ್ಧತಿ ಎಂದು ಕರೆಯುತ್ತೇವೆ. ಯಾವುದು ಅಂದರೆ ಇದು ಪ್ರಶ್ನೋತ್ತರ ಪದ್ಧತಿ. ಇದು 2019ರಲ್ಲಿ, 2015ರಲ್ಲಿ ತುಂಬ ಸಲ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಕೈ ಬರಹದಲ್ಲಿ ಅತಿ ಮುಖ್ಯವಾದ ಕೌಶಲವಿದು. ಕೈ ಬರಹದಲ್ಲಿ ಅತಿ ಮುಖ್ಯವಾದ ಕೌಶಲ್ಯ ಯಾವುದು ಅಂದರೆ ಸ್ನಾಯು ಕೌಶಲ್ಯ. ವಸ್ತುನಿಷ್ಠ ಮಾದರಿ ಪ್ರಶ್ನೆಗಳು ಹೆಚ್ಚಾಗಿ ಪ್ರಾಶಸ್ತ್ಯ ನೀಡುವುದು ಇದಕ್ಕೆ. ಅಂದರೆ ಒಂದು ಲೈನ್ ಪ್ರಶ್ನೆ, ಅದಕ್ಕೆ ಒಂದೇ ಉತ್ತರ. ಶಿವಾಜಿಯ ತಂದೆ ಈ ರೀತಿ ಯಾವ ಒಂದು ಪ್ರಾಶಸ್ತ್ಯ ನೀಡುತ್ತೆ ಅಂದರೆ ಅದಕ್ಕೆ ಹೆಚ್ಚಾಗಿ ಅಂದರೆ ಸ್ಮರಣ ಶಕ್ತಿಗೆ, ಜ್ಞಾನಕ್ಕೆ, ನೆನಪಿನ ಶಕ್ತಿಗೆ ಹೆಚ್ಚಾಗಿ ಸಾಮರ್ಥ್ಯವನ್ನು ನೀಡುತ್ತೆ. ಕಲಿಕೆಯಲ್ಲಿ ಭಾಷೆಯ ಸ್ವಾಧೀನಗೊಳ್ಳಲು ಈ ಪ್ರಕ್ರಿಯೆಯು ಪರಿಣಾಮಕಾರಿಯಾದದ್ದಾಗಿದೆ. ಕಲಿಕೆಯಲ್ಲಿ ಭಾಷೆಯ ಸ್ವಾಧೀನಗೊಳ್ಳಲು ಈ ಪ್ರಕ್ರಿಯೆಯು ಅತ್ಯಂತ ಪರಿಣಾಮಕಾರಿಯಾದದ್ದಾಗಿದೆ. ಭಾಷಾ ಕಲಿಕೆಯಲ್ಲಿ ಭಾಷೆಯ ಸ್ವಾಧೀನಗೊಳ್ಳಲು ಈ ಪ್ರಕ್ರಿಯೆಯು ಅತ್ಯಂತ ಪರಿಣಾಮಕಾರಿಯಾದದ್ದಾಗಿದೆ ಅಂದರೆ ಇದು ಸಂವಹನ ಚಟುವಟಿಕೆ ತುಂಬ ಪರಿಣಾಮಕಾರಿಯಾದಂಥದ್ದು. ಮುಂದಿನ ಒಂದು ಪ್ರಶ್ನೆ, ಭಾಷಾ ಕಲಿಕೆಗೆ ಮಕ್ಕಳನ್ನು ಶಾರೀರಿಕ ಹಾಗೂ ಮಾನಸಿಕವಾಗಿ ಸಜ್ಜುಗೊಳಿಸುವುದು ಈ ಭಾಷಾ ತತ್ವಕ್ಕೆ ಸಂಬಂಧಿಸಿದ್ದಾಗಿದೆ. ಇದು ಸಿದ್ಧತಾ ತತ್ವ. ಭಾಷಾ ಕಲಿಕೆಯು ದೈನಂದಿನ ಜೀವನದಲ್ಲಿ ಬಳಸುವ ಸಾಮರ್ಥ್ಯವನ್ನು ಹೊಂದುವ ಕುರಿತು ಭಾಷೆಯ ಈ ತತ್ವ ಒತ್ತಿ ಹೇಳುತ್ತದೆ. ಜೀವಂತ ಸನ್ನಿವೇಶ ತತ್ವ. ಮಾತನಾಡುವ ಪ್ರಾರಂಭಿಕ ಹಂತ ಎಂದರೆ, ಮಕ್ಕಳು ಮಾತನಾಡುವ ಪ್ರಾರಂಭಿಕ ಹಂತ ಅಂದರೆ ಅವರು ಅತಿಯಾಗಿ ಮಾತನಾಡುವುದು ಯಾರಂದರೆ ತಮ್ಮ ಆತ್ಮೀಯರ ಜೊತೆಗೆ, ಆತ್ಮೀಯರೊಂದಿಗೆ ಸಂಭಾಷಣೆ ನಡೆಸುವುದು. ವ್ಯಾಕರಣಶಾಸ್ತ್ರವು ನಮಗೆ ಬಹು ಮುಖ್ಯವಾಗಿ ತಿಳಿಸಿಕೊಡುವುದು ಇದನ್ನು. ವ್ಯಾಕರಣಶಾಸ್ತ್ರ ನಮಗೆ ತಿಳಿಸಿಕೊಡುವಂಥದ್ದು ಭಾಷೆಯ ನಿಯಮಗಳು. ಭಾಷೆಯ ಮೌಲ್ಯಮಾಪನವು ಮುಖ್ಯವಾಗಿ ಈ ಉದ್ದೇಶವನ್ನು ಹೊಂದಿದೆ. ಯಾವ ಉದ್ದೇಶ ಅಂದ್ರೆ ಭಾಷಾ ಕೌಶಲ್ಯಗಳ ಅಭಿವೃದ್ಧಿ. ವಿದ್ಯಾರ್ಥಿಗಳಲ್ಲಿ ಶಬ್ದ ಸಂಪತ್ತನ್ನು ಬೆಳೆಸುವಲ್ಲಿ ಈ ಕಲಿಕೋಪಕರಣವು ಅತ್ಯಂತ ಪರಿಣಾಮಕಾರಿಯಾದದ್ದಾಗಿದೆ. ಯಾವುದು? ನಿಘಂಟು. ಶಿಕ್ಷಕರು ತರಗತಿಯಲ್ಲಿ ಕಲಿಕೆಯು ಬಲಗೊಳ್ಳಲು ಚಟುವಟಿಕೆಯೊಂದನ್ನು ನೀಡಿದ್ದಾರೆ. ಇದು ಕಲಿಕೆಯ ಅಭ್ಯಾಸ ನಿಯಮ. ಮಕ್ಕಳಲ್ಲಿ ಕಲಿಕೆಯು ಹೆಚ್ಚಾಗಿ ಉಂಟಾಗುವುದು. ಮಕ್ಕಳಲ್ಲಿ ಕಲಿಕೆಯು ಹೆಚ್ಚಾಗಿ ಉಂಟಾಗುವುದು ಇದರಿಂದ. ಮಕ್ಕಳು ಆಲಿಸುವುದರಿಂದ ಕಲಿಕೆಯನ್ನು ಉಂಟು ಮಾಡ್ಕೋತಾರೆ. ಆಲಿಸುವುದರಿಂದ ಕಲಿಕೆ ಹೆಚ್ಚಾಗುತ್ತದೆ. 60 ಪ್ರಶ್ನೆಗಳಿರುವುದರಿಂದ ಸ್ನೇಹಿತರೆ ನಾನು ಪ್ರಶ್ನೆ ಮತ್ತು ಉತ್ತರವನ್ನು ಹೇಳ್ತಾ ಹೋಗ್ತೀನಿ ಅಷ್ಟೇ. ಭಾಷಾ ಕಲಿಕೆಯ ನಂತರ ಕಲಿಕೆಯ ದೃಢೀಕರಣಕ್ಕೆ ಬಳಸಬೇಕಾದ ಕೌಶಲ್ಯಗಳೆಂದರೆ ಓದುವುದು ಮತ್ತು ಬರೆಯುವುದು. ಇಂದಿನ ಪಠ್ಯಪುಸ್ತಕಗಳಲ್ಲಿ ಮಕ್ಕಳ ಬುದ್ಧಿ ಪ್ರತಿಭೆ ಕೌಶಲ್ಯಗಳಿಗೆ ಅವಕಾಶ ಕಲ್ಪಿಸಿರುವ ತತ್ವ ಯಾವುದು ಅಂದರೆ ಶಿಶು ಕೇಂದ್ರಿತ ತತ್ವ. ಶಿಕ್ಷಕರು ದೂರದರ್ಶಕವನ್ನು ಬಳಸಿ ಕಲಿಕೆಯನ್ನು ಉಂಟು ಮಾಡುವುದರಿಂದ ಪರಿಕಲ್ಪನೆಗಳಿಗೆ ಈ ರೂಪ ದೊರಕುವುದು. ಮಕ್ಕಳ ಒಂದು ಪರಿಕಲ್ಪನೆಗೆ ಮೂರ್ತ ರೂಪ ದೊರೆಯುವುದು. ಮುಂದಿನ ಪ್ರಶ್ನೆ, ಶಿಕ್ಷಕರೊಬ್ಬರು ಪದ್ಯವೊಂದರ ಚರಣವನ್ನು ಆಯ್ದು ಅದರ ಗುಣಲಕ್ಷಣಗಳ ಆಧಾರದಿಂದ ಸೂತ್ರ ತಿಳಿಸಿ ಛಂದಸ್ಸನ್ನು ಪರಿಚಯಿಸುವರು. ಇದು ಅನುಗಮನ ವಿಧಾನ.
ತರಗತಿಯಲ್ಲಿ ವಿದ್ಯಾರ್ಥಿಗಳು ನಾಟಕ ಅಭಿನಯವನ್ನು ಮಾಡುತ್ತಿದ್ದಾರೆ. ಇದರಿಂದ ಅವರಲ್ಲಿ ಬೆಳೆಯುವ ಕೌಶಲ್ಯ ಯಾವುದು? ಮಾತನಾಡುವಿಕೆ. ಗದ್ಯ ಬೋಧನೆಯ ಮುಖ್ಯ ಉದ್ದೇಶ ಯಾವುದು ಅಂದರೆ ಓದು, ಬರಹ, ಗ್ರಹಿಕೆ ಹಾಗೂ ಸ್ವತಂತ್ರ ಆಲೋಚನೆ. ಪದ್ಯ ಬೋಧನೆಯ ಪ್ರಮುಖ ಉದ್ದೇಶ ಪದ್ಯದ ರಚನಾ ವಿನ್ಯಾಸ ಹಾಗೂ ಕವಿಯ ಭಾವನೆಗಳನ್ನು ಅರಿತು ಸ್ಪಂದಿಸುವುದು. ಪದ್ಯ ಬೋಧನೆಯಲ್ಲಿ ಪರಿಣಾಮಕಾರಿ ಕಲಿಕೆಯಾಗಲು ಇದು ಕಾರಣವಾಗುತ್ತದೆ. ಪದ್ಯ ಗಾಯನ ಮತ್ತು ಭಾವಪೂರ್ಣ ವಿವರಣೆಯಿಂದ. ಪದ್ಯದ ಒಳಮೈ ಲಕ್ಷಣಗಳು ಪ್ರತಿಬಿಂಬಿಸುವ ಗುಣ ಯಾವುದು ಅಂದರೆ ಕವಿಯ ಆಶಯ ಮತ್ತು ಭಾವನೆ. ಪದ್ಯ ಬೋಧನೆಯ ಮುಖ್ಯ ಗುರಿಗಳಲ್ಲಿ ಇದು ಸಹ ಒಂದು. ಯಾವುದು? ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು. ಪದ್ಯ ಬೋಧನೆಯಲ್ಲಿ ರಸಸ್ವಾದನೆ ಉದ್ದೇಶಗಳ ಸಾಧನೆಗೆ ಪೂರಕವಲ್ಲದ ಚಟುವಟಿಕೆ ಪದ್ಯವನ್ನು ಬಿಡಿಬಿಡಿಯಾಗಿ ವಿಶ್ಲೇಷಿಸುವುದು. ಈ ಎಲ್ಲ ಪ್ರಶ್ನೆಗಳು ಪತ್ರಿಕೆಯಲ್ಲಿ ಆಗಿರುವಂಥ ಹಿಂದೆ ಹಳೆಯ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳ ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಇವು ರಿಪೀಟ್ ಆಗೋ ಸಾಧ್ಯತೆ ಇದೆ. ಸ್ಥೂಲ ಸೂಕ್ಷ್ಮ ಗ್ರಹಿಕೆಯೊಂದಿಗೆ ರಸಭಾವಗಳ ಪ್ರಶಂಸೆ ಮತ್ತು ಅಲಂಕಾರ ಛಂದಸ್ಸನ್ನು ಒಳಗೊಂಡ ಬೋಧನೆ ಯಾವುದು ಅಂದರೆ ಪದ್ಯ ಬೋಧನೆ. ಖಂಡ ಪದ್ಧತಿ ಎಂದರೆ ಪದ್ಯವನ್ನು ಬಿಡಿಬಿಡಿಯಾಗಿ ಓದಿ ಅರ್ಥೈಸುವುದು. ಪದಗಳು ಸುಸಂಬದ್ಧವಾಗಿ ರಚನೆಯಾಗಿರುವುದು ಗದ್ಯವಾದರೆ ಅತ್ಯುತ್ತಮ ಪದಗಳ ಸುಸಂಬದ್ಧ ರಚನೆಯ ಪದ್ಯ ಎಂದು ಹೇಳಿದರು ಕೋಲ್ರಿಜ್. ಮುಂದಿನ ಪ್ರಶ್ನೆ, ಯಾವ ಪದ್ಧತಿಯನ್ನು ನಿಯಮ ಪರಿಪಾಲನಾ ಪದ್ಧತಿ ಎನ್ನುವರು? ಇದು ನಿಗಮನ ಪದ್ಧತಿಯನ್ನು. 40ನೇ ಪ್ರಶ್ನೆ, ಯಾವ ಪದ್ಧತಿಯನ್ನು ನಿಯಮ ನಿರೂಪಣಾ ಪದ್ಧತಿ ಎಂದು ಕರೆಯುತ್ತಾರೆ? ಅದು ಅನುಗಮನ ಪದ್ಧತಿ. ನಿಯಮ ಪರಿಪಾಲನಾ ಪದ್ಧತಿ ಯಾವುದು ಅಂದರೆ ನಿಗಮನ ಪದ್ಧತಿ. ನಿಯಮ ನಿರೂಪಣಾ ಪದ್ಧತಿ ಯಾವುದು ಅಂದರೆ ಅದು ಅನುಗಮನ ಪದ್ಧತಿ. ಮಾತೃಭಾಷೆಯ ಬೋಧನೆಯು ನಡೆಯುವ ಕ್ರಮ ಯಾವ ಅಂದರೆ ಮಾತೃಭಾಷೆಯ ಬೋಧನೆಯು ಸರಳವಾಗಿ, ಸ್ಪಷ್ಟವಾಗಿ, ಅರ್ಥಗರ್ಭಿತವಾಗಿರುತ್ತದೆ. 42ನೇ ಪ್ರಶ್ನೆ, ಶಿಕ್ಷಣದಲ್ಲಿ ಭಾಷೆಯು ಮಹತ್ವದ ಪಾತ್ರ ವಹಿಸುತ್ತದೆ ಎಂದರೆ ಮಕ್ಕಳ ಸಾಮಾಜಿಕ, ಭಾವನಾತ್ಮಕ, ಭೌತಿಕ ಹಾಗೂ ಸಾಂಸ್ಕೃತಿಕ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ. 43ನೇ ಪ್ರಶ್ನೆ, ವರ್ಗ ಕೋಣೆಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಶಿಕ್ಷಕರು ಕೈಗೊಳ್ಳಬಹುದಾದ ಸಂಶೋಧನೆ ಯಾವುದು ಅಂದರೆ ಕ್ರಿಯಾ ಸಂಶೋಧನೆ. ಸಂಕಲನಾತ್ಮಕ ಮೌಲ್ಯಮಾಪನವೆಂದರೆ ಶಿಕ್ಷಕರು ಕಲಿಕೆಯನ್ನು ಅನುಕೂಲಿಸುತ್ತಾ ಒಂದು ತಾರ್ಕಿಕ ಅಂತ್ಯದಲ್ಲಿ ಕಲಿಕೆಯನ್ನು ಪರೀಕ್ಷೆ, ಚಿತ್ರ, ಪ್ರದರ್ಶನ, ಚರ್ಚೆ, ಯೋಜನೆ ಇತ್ಯಾದಿ ಚಟುವಟಿಕೆಗಳ ಮೂಲಕ ಮಾಪಿಸಿ ಕಲಿಕಾ ಪ್ರಗತಿಯನ್ನು ದಾಖಲಿಸುವುದು. 45ನೇ ಪ್ರಶ್ನೆ, ಶಿಕ್ಷಕರ ಮಾರ್ಗದರ್ಶನ ಮತ್ತು ಸ್ವಯಂ ಅಧ್ಯಯನಕ್ಕೆ ಪೂರಕವಾದ ಸೌಲಭ್ಯ ಭಾಷಾ ಪ್ರಯೋಗಾಲಯವಾಗಿದೆ. 46ನೇ ಪ್ರಶ್ನೆ, ವಿದ್ಯಾರ್ಥಿಯು ಭಾಷಾ ಕೌಶಲ್ಯಗಳನ್ನು ಕಲಿಯುವ ಆರಂಭಿಕ ಹಂತಗಳಲ್ಲಿ ಅನುಸರಿಸಬೇಕಾದ ನಿಯಮಗಳು ಸಿದ್ಧತೆ ಮತ್ತು ಅನುಕರಣೆಯ ನಿಯಮ. ಭಾಷಾ ಬೋಧನೆಯ ನಂತರ ಘಟಕ ಕಲಿಕಾ ಪ್ರಕ್ರಿಯೆಯನ್ನು ಮೌಲ್ಯಮಾಪನ ಮಾಡಿ ಪರಿಹಾರ ಬೋಧನೆ ಕೈಗೊಳ್ಳಬೇಕಾಗಿರುವುದು. ವಿದ್ಯಾರ್ಥಿಗಳ ಸಾಧನೆ ದೌರ್ಬಲ್ಯವನ್ನು ಗುರುತಿಸಿ ಸಾಧನೆಯಲ್ಲಿ ಹಿಂದುಳಿದವರಿಗೆ. ಇದು ಪ್ರಬಂಧ ಬೋಧನೆ ಉದ್ದೇಶಗಳಲ್ಲಿ ಒಂದಾಗಿದೆ. ಶುದ್ಧ ಭಾಷಾ ಪ್ರಯೋಗವನ್ನು ಅಭ್ಯಾಸ ಮಾಡಿಸುವುದು. 49ನೇ ಪ್ರಶ್ನೆ, ಭಾಷೆಯ ಸುಸಂಬದ್ಧ ರಚನೆ, ಅರ್ಥಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗಾಗಿ ಅಧ್ಯಯನ ಮಾಡುವ ಕ್ರಮ ಯಾವುದು? ವ್ಯಾಕರಣ. ವಿದ್ಯಾರ್ಥಿಗಳಲ್ಲಿ ಜ್ಞಾನ, ವರ್ತನೆ, ಕೌಶಲ್ಯ ಮತ್ತು ಮನೋಭಾವಗಳಲ್ಲಿನ ಬದಲಾವಣೆಗಳನ್ನು ಗುರುತಿಸುವ ನಿರಂತರ, ವ್ಯಾಪಕ ಮತ್ತು ನಿರ್ದಿಷ್ಟ ಪ್ರಕ್ರಿಯೆಯ ಮೌಲ್ಯಮಾಪನವಾಗಿದೆ. 51ನೇ ಪ್ರಶ್ನೆ, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಗಮನಿಸಬೇಕಾಗಿರುವುದು ಮಗುವಿನ ಕಲಿಕಾ ದೋಷಗಳು. ಪಾತ್ರ ನಿರ್ವಹಣಾ ವಿಧಾನದಿಂದ ವಿದ್ಯಾರ್ಥಿಗಳಲ್ಲಿ ಬೆಳೆಸಬಹುದಾದ ಕೌಶಲ್ಯ ಯಾವುದು? ಹಾವಭಾವಗಳೊಂದಿಗೆ ಅಭಿನಯ ಮೂಲಕ ವಿಷಯ ನಿರೂಪಿಸುವ ಕೌಶಲ್ಯ ಬೆಳೆಸಬಹುದು. 53ನೇ ಪ್ರಶ್ನೆ, ಇದು ವ್ಯಾಕರಣ ಬೋಧನೆಯ ಒಂದು ಮುಖ್ಯ ಉದ್ದೇಶವಾಗಿದೆ. ಭಾಷೆಯನ್ನು ಶಾಸ್ತ್ರೀಯವಾಗಿ ಅರ್ಥ ಮಾಡಿಕೊಳ್ಳುವ ಕೌಶಲ್ಯ ಬೆಳೆಸಬಹುದು. 54ನೇ ಪ್ರಶ್ನೆ, ಆಲಿಸಿಕೊಂಡು ಬರೆಯುವ ಸಾಮರ್ಥ್ಯವನ್ನು ಉತ್ತಮಗೊಳಿಸುವ ಚಟುವಟಿಕೆ ಯಾವುದು ಅಂದರೆ ಉಕ್ತ ಲೇಖನ. ಇದು ಕೂಡ ತುಂಬ ಸಲ ಪ್ರಶ್ನೆಯಾಗಿದೆ ಸ್ನೇಹಿತರೆ. 55ನೇ ಪ್ರಶ್ನೆ, ಪತ್ರಲೇಖನ ಅಭ್ಯಾಸದಿಂದ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯವನ್ನು ಬೆಳೆಸಲು ಸಾಧ್ಯ. ಯಾವ ಸಾಮರ್ಥ್ಯ? ವಾಕ್ಯ ರಚನೆ, ವಿಷಯ ನಿರೂಪಣೆ ಹಾಗೂ ಸ್ವಯಂ ಅಭ್ಯರ್ಥಿ ಸಾಮರ್ಥ್ಯ, ಸಾರಿ, ಸ್ವಯಂ ಅಭಿವ್ಯಕ್ತಿ ಸಾಮರ್ಥ್ಯ. 56ನೇ ಪ್ರಶ್ನೆ, ಪಠ್ಯವಾಚನ ಕೇಳುತ್ತಾ ಉಪನ್ಯಾಸ ಭಾಷಣಗಳನ್ನು ಗ್ರಹಿಸುತ್ತಾ ಮುಖ್ಯಾಂಶಗಳನ್ನು ಅನುಕ್ರಮವಾಗಿ ಸಂಗ್ರಹಿಸುವುದು ಏನು ಅಂದರೆ ಟಿಪ್ಪಣಿ. 57ನೇ ಪ್ರಶ್ನೆ, ಮಹಾನ್ ವ್ಯಕ್ತಿಗಳ ವಿವಿಧ ಕ್ಷೇತ್ರ ಸಾಧಕರ ಜೀವನ ಸಾಧನೆಯನ್ನು ಸಮಗ್ರವಾಗಿ ದಾಖಲಿಸುವ ಸಾಹಿತ್ಯಾತ್ಮಕ ಚಾರಿತ್ರಿಕ ಕಥನ ಇದು ಯಾವುದಂದರೆ ಜೀವನ ಚರಿತ್ರೆ. 58ನೇ ಪ್ರಶ್ನೆ, ಕ್ರಮಬದ್ಧ ಮೌಖಿಕ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸಲು ಸೂಕ್ತ ಚಟುವಟಿಕೆ ಯಾವುದು? ಚಿತ್ರಸರಣಿ, ಚಿತ್ರ ನೋಡಿ ಕತೆ ಹೇಳುವುದು ಮುಂತಾದವು. ಚಿತ್ರಸರಣಿ ನೋಡಿ ಕತೆ ಹೇಳುವ ಚಟುವಟಿಕೆಗಳು. 59ನೇ ಪ್ರಶ್ನೆ, ಆಶು ನಾಟಕ ಅಭಿನಯ ಎಂದರೆ ಸಿದ್ಧತೆ ಇಲ್ಲದೆ ನಾಟಕ ಅಭಿನಯವನ್ನು ಪ್ರಸ್ತುತಪಡಿಸುವುದು. 60ನೇ ಪ್ರಶ್ನೆ, ಭಾಷೆಯ ಪ್ರಾಥಮಿಕ ಕಾರ್ಯ ಯಾವುದು? ಸಾಮಾಜಿಕ ಸಂವಹನವಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ.